ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕನ್ನಡ ನಾಡು ರಾಜ್ಯ ರೈತ ಸಂಘದ ವತಿಯಿಂದ ನಗರದ ಫ್ರೀಡಂ ಪಾರ್ಕ್ನಲ್ಲಿಂದು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು. ಸಂಘಟನೆ ರಾಜ್ಯಾಧ್ಯಕ್ಷರಾದ ಗಣೇಶ್ ಇಳಿಗೇರ್ ಮಾತನಾಡಿ, ಸರ್ಕಾರ ನಮ್ಮ ಅಹವಾಲು ಕೇಳಲು ಬಾರದೆ ಬರೀ ಅಧಿವೇಶನದಲ್ಲಿ ಅನವಶ್ಯಕ ಚರ್ಚೆ ಮಾಡುತ್ತಾ ಕಾಲಹರಣ ಮಾಡುತ್ತಿದ್ದಾರೆ. ರೈತರ ಬೇಡಿಕೆಗಳನ್ನು ಈಡೇರಿಸಬೇಕು, ಇಲ್ಲವಾದಲ್ಲಿ ಇಲ್ಲಿಯೇ ಧರಣಿ ಮುಂದುವರಿಸುತ್ತೇವೆ ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಮತ್ತು ಮುಂದುವರಿಸಿದ ಗಣೇಶ್ ಇಳಿಗೇರ್ ಅವರು, ತಮ್ಮ ಬೇಡಿಕೆಗಳಾದ ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು, ಸ್ವಾಮಿನಾಥನ್ ವರದಿ ಜಾರಿಯಾಗಬೇಕು, ಭೂ ಸುಧಾರಣಾ ಕಾಯ್ದೆ, ಎಪಿಎಂಸಿ ಕಾಯ್ದೆ, ವಿದ್ಯುತ್ ಖಾಸಗೀಕರಣ ಕಾಯ್ದೆ ಹಿಂಪಡೆಯಬೇಕು ಮತ್ತು ತೆರಿಗೆ ಹಣದಲ್ಲಿ ಸರ್ಕಾರ ಪ್ರತಿ ಟನ್ಗೆ ರೈತರ ವರದಿಗೆ ಎರಡು ಸಾವಿರ ರೂಪಾಯಿ ಸಹಾಯ ಧನವನ್ನಾಗಿ ನೀಡಬೇಕು. ಇನ್ನು ಪ್ರತಿ ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಘೋಷಿಸಬೇಕು. ಬಗರ್ ಹುಕುಂ ಅಕ್ರಮ ಸಾಗುವಳಿದಾರರನ್ನು ಸಕ್ರಮಗೊಳಿಸಿ ಸಾಗುವಳಿ ಪ್ರಮಾಣ ಪತ್ರವನ್ನು ನೀಡಬೇಕು. ಜೊತೆಗೆ ಉಳುವವನೇ ಭೂಮಿಯ ಒಡೆಯ, ಕಂದಾಯ, ವಿನಾಯಿತಿ ಜಮೀನು ಸೇರಿದಂತೆ ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ರೈತ ಕೃಷಿ ಪರಿಷತ್ ರೂಪಿಸಬೇಕು. ಕಳಸಾ ಬಂಡೂರಿ, ಮಹದಾಯಿ, ಕೃಷ್ಣಾ ರಾಜ್ಯದ ಎಲ್ಲ ನದಿಗಳ ಸಮಸ್ಯೆಗಳನ್ನು ಶೀಘ್ರದಲ್ಲೇ ಬಗೆಹರಿಸಬೇಕು ಎಂದು ಇದೇ ಸಂದರ್ಭದಲ್ಲಿ ಒತ್ತಾಯಿಸಿದರು. ರಾಜ್ಯಾದ್ಯಂತ ಬಂದಿದ್ದ ಹಲವು ರೈತ ಸಂಘಟನೆಗಳ ಮುಖಂಡರು, ರೈತ ಮಹಿಳೆಯರು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ವಿಭಾಗದಲ್ಲಿ ಮೈಸೂರು ಮತ್ತು ಬೆಳಗಾವಿ ವಿಭಾಗದಲ್ಲಿ ಅತಿ ಹೆಚ್ಚು ಕಬ್ಬನ್ನು ಬೆಳೀತಾ ಇದ್ದಾರೆ. ಆ ಕಬ್ಬಿನ ಬೆಳೆಗೆ ಸೂಕ್ತವಾದ ಪರ್ ಟನ್ನಿಗೆ ಐದರಿಂದ ಆರು ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ನಾವು ಒತ್ತಾಯನ್ನ ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ಭತ್ತ ಇವತ್ತು ದೇಶಕ್ಕೆ ಅನ್ನ ಕೊಡ್ತಕ್ಕಂಥದ್ದು, ಭತ್ತ ನಿಗಮ ಮಂಡಳಿ ಮಾಡಬೇಕು. ಈ ರಾಜ್ಯದಲ್ಲಿ ಹದಿನೆಂಟು ಜಿಲ್ಲೆಗಳಲ್ಲಿ ಭತ್ತ ಬೆಳೀತಾ ಇದೆ. ಇಲ್ಲಿ ಬೆಳೆದಿರ್ತಕ್ಕಂಥ ಭತ್ತ ಇವತ್ತು ದೇಶ ವಿದೇಶಕ್ಕೆ ಹೋಗ್ತಾ ಇದೆ. ಹಾಗಾಗಿ ಭತ್ತ ಮಂಡಳಿ ಮಾಡ್ಬೇಕಂತೇಳಿ ಒತ್ತಾಯ ಇದೆ. ಈಗ ಕೃಷ್ಣ ಮತ್ತು ತುಂಗ ಹಲವು ನದಿಗಳು ಇವತ್ತು ತುಂಬಿ ಹರಿತಾ ಇದೆ. ಯಾಕಂದ್ರೆ ಇವತ್ತು ವರುಣ ಕೃಪಾಶೀರ್ವಾದದಿಂದ ರಾಜ್ಯದಲ್ಲಿ ಎಲ್ಲ ಜಲಾಶಯ ಕೂಡ ಭರ್ತಿಯಾಗಿದೆ. ಆದ್ರೆ ಬಹುಮುಖ್ಯವಾಗಿ ಇವತ್ತು ತುಂಗಭದ್ರಾ ಜಲಾಶಯ ಮಡಿಲಲ್ಲಿ ಇವತ್ತು ಕೃಷಿ ಗೇಟ್ ಹತ್ತೊಂಬತ್ತನ್ನು ಕಿತ್ತಿ ಇನ್ನು ಏಳು ಗೇಟುಗಳು ಕೂಡ ಡ್ಯಾಮೇಜ್ ಆಗಿದ್ದಾವೆ. ನಿಮ್ಮ ಸರ್
ನಾವು ರೈತ ಸಂಘಟನೆ ವತಿಯಿಂದ ರಾಜ್ಯ ಗೌರವಾಧ್ಯಕ್ಷ ದರಿಕಾನ್ ಅಜ್ಜ ಮಾತಾಡಿದ್ರಿ. ನಮ್ಮ ಗಣೇಶನ ಎಳಗೇರಿ ಅವರು ಅದಾರ್ರಿ, ನಮ್ಮ ಕಡೆ ಅಜ್ಜಗಳು ಅದಾರ್ರಿ. ರೈತರದಲ್ಲಿ ಏನ್ ವಿನಂತಿಯಪ್ಪ, ರೈತರಿಗೆ ನ್ಯಾಯ ಬೇಕ್ರಿ. ಮತ್ ನಮ್ ಸರ್ಕಾರ ನ್ಯಾಯ ಕೊಡ್ತಾ ಇಲ್ಲ, ರೈತರ ಕಣ್ಣೀರು ಒರ್ಸಕ್ ಯಾರೇ ಇಲ್ರಿ. ಅದಕ್ಕೆ ರೈತರ ಪರವಾಗಿ ನಾವು ಹೋರಾಟ ಮಾಡೋ ವಿಚಾರ ಮಾಡಿದೇವ್ರಿ. ಬೀದಿ ಬೀದಿ ರೈತರ ಕಣ್ಣೀರು ಒರ್ಸವ್ರ ಯಾರೇ ಇಲ್ರಿ. ನಮ್ದು ಏನ್ ಅಭಿಪ್ರಾಯ, ರೈತರಿಗೆ ಅನ್ಯಾಯ ಆಗುದು ತರಬೇಕ್ರಿ. ಸಾಕಷ್ಟು ನೊಂದು ಬೆಂದವ್ರಿಗೆ ಕಣ್ಣೀರು ಒರ್ಸವ್ರ ಯಾರೇ ಇಲ್ರಿ. ಈ ಹಾಳಾದ ರಾಜಕಾರಣರಿ ಐದು ವರ್ಷಕ್ಕೊಮ್ಮೆ ಬರ್ತಾರ್ರಿ. ಯಾರು M L A, M P, minister ಯಾರು ಬರಂಗಿಲ್ರಿ. ಆದ್ರೂ ರೈತರ ಬದಲು ನಾವು ಸ್ವಾಮೀಜಿ ಯಾಕೆ ಬೆನ್ನ ಹತ್ತೇವ್ ಅಂದ್ರೆ ನಮ್ಮ ಮಠಕ್ಕೆ ಬರೋದು ರೈತರ ಆದಾಯ. ಈ ರೈತರ ಸಂಬಂಧ ಹೋರಾಟ ಸಂಬಂಧ ನಾವು ಕೆಳಗಿಳ್ದೇವ್ರಿ. ಆದ್ರೂ ಎಲ್ಲರೂ ಪದವಿ ಆಶೆ ಅನ್ನೋದ ದಂಡಿಗಿಟ್ಟು ನಾವೆಲ್ಲರೂ ಸಾಧು ಸಂತರ ಹಿಡ್ಕೊಂಡ, ಸ್ವಾಮೀಜಿ ಹಿಡ್ಕೊಂಡ, ರಾಜಕಾರಣ ಹಿಡ್ಕೊಂಡ, ರೈತರ ಕಣ್ಣೀರು ಒರ್ಸವ್ರು ಯಾರಾದ್ರ ಅವ್ರು ಎಲ್ಲಾರು ಕೂಡಿ, ಎಲ್ಲಾರು ಒಂದ ತಾಯಿ ಅಂದ್ರೆ ಮಕ್ಕಳು ಕೂಡಿ ಎಲ್ಲಾರು ವಿಚಾರ ಮಾಡಿ ಸಲಹಾ ಕೊಟ್ಟು ಸೇವಾ ಮಾಡೋಣ್ರಿ. ರೈತರು ಒಕ್ಕಟ್ಟಿರ್ಬೇಕ್ರಿ. ರೈತರ್ಲೆ ಆ ಇದ್ರಾಗ ನಾಲ್ಕೈದು ವಿಚಾರಗಳು ಬೇರೆದ ರೈತರಿಗೆ ರಾಜಕೀಯ ಬೇಕಾಯ್ತ್ರಿ, ಕೆಲವೊಂದ್ ರೈತರಿಗೆ ಕುರ್ಚಿ ಬೇಕಾಯ್ತ್ರಿ. ಆದ್ರೂ ನಮಗೆ ಯಾವ್ದೂ ಆಸೆ ಇಲ್ರಿ. ನಾವೆಲ್ಲಾರು ಕೂಡ ರೈತರ ಸಂಘಟನೆ ಮಾಡಿ ಸೇವಾ ಮಾಡಿ ಸಲಹಾ ತಗೊಂಡ ಬಡವರಿಗೆ ನ್ಯಾಯ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ವಂದನೆಗಳು.
ತಮ್ಮ ಹೆಸರು ಸರ್?
ಆ ದರಿಕನದ ಸದಲ್ಗಾರ್.
ಸಾಮರಿಕರಣಗಳು ಇವತ್ತು ಟಿ ಸಿ ಕಂಬ ತಂತಿಗಳು ಇವತ್ತೇನು ಇಂದ S I V N I P ಯಲ್ಲಿ ಉಚಿತವಾಗಿ ರೈತರಿಗೆ ಕೊಡ್ತಕ್ಕಂಥದ್ದಿತ್ತು. ಆ ಯೋಜನೆ ಕೂಡ ರದ್ದಾಗಿದೆ. ಅದನ್ನು ಕೂಡ ಪ್ರಾರಂಭ ಮಾಡ್ಬೇಕಂತೇಳಿ ಒತ್ತಾಯ ಇದೆ. ಅದರ ಜೊತೆಗೆ ಬಹುಮುಖ್ಯವಾಗಿರ್ತಕ್ಕಂಥದ್ದು ಆ ನೂರಾರು ಭಾಗದಲ್ಲಿ ಇವತ್ತು
ಬೆಂಗಳೂರು ಮಹಾನಗರದಲ್ಲಿ ಹಮ್ಮಿಕೊಂಡಂತಹ ರೈತರ ಈ ಒಂದು ಸತ್ಯಾಗ್ರಹ ಪ್ರತಿಭಟನೆಯಲ್ಲಿ ಬೆಂಗಳೂರು ಚಲೋ ಇವತ್ತಿನ ದಿವಸ ಈ ಒಂದು ನಮ್ಮ ರೈತರಿಗಾಗಿ ಏನೋ ಒಂದು ಕುಂದು ಕೊರತೆ ನಡೆಯುತ್ತಲ್ಲ, ಈ ಸರ್ಕಾರ ಮುಂದಾಳತ್ವದಲ್ಲಿ ವಹಿಸಿ ಎಲ್ಲ ಬೆಳೆಗೆ ಪರಿಹಾರ ಆಗಬೇಕು ಮತ್ತು ಕೆಲವೊಂದು ಸುಸೈಡ್ ಮಾಡ್ಕೊಂಡಿರೋ ರೈತರು ಅವರಿಗೆ ಕೆಲವೊಂದು ಪರಿಹಾರ ಕೊಡಬೇಕು. ಆಮೇಲೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಕೃಷ್ಣಾ ನದಿ ಮಹಾಪುರ ಬಂದಿತ್ತು ಈಗಾಗಲೇ. ಆ ಮಹಾಪುರದಲ್ಲಿ ಕೆಲವೊಂದು ರೈತರು ಬೆಳೆ ಹಾನಿ ಸಂಕಟದಲ್ಲಿದ್ದಾರೆ. ಬೆಳೆ ಹಾನಿಯಲ್ಲಿ ಅಂದ್ರೆ ಕಬ್ಬು ಆಗಲಿ, ಆಮೇಲೆ ಗೋಧಿ ಆಗಲಿ, ಕೆಲವೊಂದು ಅನೇಕ ಬೆಳೆಗಳು ಸಹ ಮುನಿಗಿ ಹೋಗಿದ್ದಾವೆ. ಅದಕ್ಕಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಈ ನಮ್ಮ ರೈತರಿಗೆ ಒಂದು ಬೆಲೆಯನ್ನು ನಿಗದಿಪಡಿಸಿ ಈ ಒಂದು ಪರಿಹಾರ ಘೋಷಣೆ ಆಗಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಇನ್ನೂ ನಮ್ಮ ರೈತರು ಆ ಕೆಲವೊಂದು ಬರ್ತಾ ಇದ್ದಾರೆ. ಅದಕ್ಕಾಗಿ ಸರ್ಕಾರ ಬೇಗನೆ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿಕೊಂಡು ತಮ್ಮ ಆದೇಶ ನಮಗೆ ಹೇಳಬೇಕಾಗಿ ವಿನಂತಿ.
ಈಗ ಸರ್ಕಾರದ ಸ್ವಾಧೀನದಲ್ಲಿ ಇರ್ತಕ್ಕಂಥವನ್ನ ಇವತ್ತು ರದ್ದು ಮಾಡಿ ಪ್ರೈವೇಟ್
ನ್ಯಾಯ ಬೇಕು. ಗೋವಿಂದ ರೆಡ್ಡಿ.
ಈಗ
ಕರ್ನಾಟಕದ ರಾಜ್ಯದ ಮೂಲೆ ಮೂಲೆ ಬಂದಂತ ರೈತ ಹೋರಾಟಗಾರರ ಉದ್ದೇಶ ಏನಪ್ಪಾ ಅಂತಂದ್ರ, ಪ್ರತಿ ವರ್ಷದಂತೆ ಈ ವರ್ಷ ಏನು ಕ್ಯಾಬಿನೆಟ್ ಅಧಿವೇಶನ ಪ್ರಾರಂಭ ಮಾಡ್ಯಾರು, ರೈತರವನ್ನ ಕಡೆಗಣಿಸಿ ಇವತ್ತ ರೈತರ ಪಾಲಿಗೆ ಈ ಸರ್ಕಾರ ಕಣ್ಣು ಬಾಯಿ ಮೂಗು ಎಲ್ಲ ಮುಚ್ಚಿ ಹೋಗಿದೆ. ಯಾಕರ ರೈತರ ಆಯಾ ಭಾಗದಲ್ಲಿ ಸಾಯ್ತಾ ಇದ್ದಾರೋ. ಉತ್ತರ ಕರ್ನಾಟಕದಲ್ಲಿ ಅತಿಯಾದಂತ ಮಳೆ, ಕೃಷ್ಣ ಮಹಾಪೂರು, ಘಟಪ್ರಭಾ ಮಹಾಪೂರು, ತುಂಗಭದ್ರಾ ಮಹಾಪೂರು, ಆ ಒಂದು ವಿಷಯದಲ್ಲಿ ಕಬ್ಬು, ಸೋಯಾಬೀನು, ಗೊಂಜಾಳ, ಮೆಕ್ಕೆಜೋಳ ಹಲವಾರು ಬೆಳೆ ನಾಶವಾಗಿ ರೈತರ ಕುಟುಂಬ ರೋಡಿಗೆ ಬಂದೈತಿ. ಅದನ್ನು ಎಚ್ಚೆತ್ತು ಕೊಟ್ಟು ನೋಡುವಂತ ಸರ್ಕಾರ ಇಲ್ಲ. ಇವರೇ ಕಚ್ಚಾಡ್ತಾ ಇದ್ದಾರೆ ಇಲ್ಲಿ ಅಧಿವೇಶನದಲ್ಲಿ. ತಮ್ಮ ತಮ್ಮ ತಿಂಡಿಗಳನ್ನ ತಾವು ತಕ್ಕೊಂಡು ಕಚ್ಚಾಡ್ತಾರೋ. ರೈತರ ಬಗ್ಗೆ ಯಾವುದೇ ತರ, ಕೂಲಿ ಕಾರ್ಮಿಕರ ಬಗ್ಗೆ ಯಾವುದೇ ತರ ಕಿಂಚಿತ್ತೂ ಕಾಳಜಿ ಇಲ್ಲ. ಇಂತಹ ಸರ್ಕಾರಕ್ಕೆ ಬಿಸಿ ಮೂಡಿಸಲಿಕ್ಕೆ ಇವತ್ತು ನಾವು ವಿವಿಧ ಹೋರಾಟಗಳು ಹಾಕೊಂಡಿವೆ. ಸ್ವಾಮಿನಾಥನ ವರದಿ ಇರ್ಬೋದು, ರೈತರ ಸಾಲ ಮನ್ನಾ ಇರ್ಬೋದು, ಮೈಕ್ರೋ ಫೈನಾನ್ಸ್ ಇರ್ಬೋದು, ಹಾಗೂ ವಿವಿಧ ಭಾಗದಲ್ಲಿ ಬೇರೆ ರೈತರ ಬೇಡಿಕೆ ಇದಾವು. ಯಾಕಂದ್ರೆ ನಲವತ್ತು ದಶಕಗಳಿಂದ ಹೋರಾಟ ಮಾಡ್ತಕ್ಕಂಥ ಬಂದಂತವ್ರು ನಾವು. ಇವತ್ತಿನವರೆಗೆ ನಾವು ಇವತ್ತಿನ ಪ್ರಸಂಗ ಸರ್ಕಾರ ರೈತರಿಗೆ ಎರಡು ಲಕ್ಷ ರೂಪಾಯಿ ತುಂಬಿಸ್ಕೊತಾ ಇದ್ದಾರೆ. ಮೊದಲು ಫ್ರೀ ಆದಂತ ಕರೆಂಟ್ ಬಿಲ್ ಇತ್ತು, ಈಗ ಒಂದು ಟಿ ಸಿಗೆ ಎರಡು ಲಕ್ಷ ರೂಪಾಯಿ ತುಂಬಿಸುವಂತ ಆದೇಶ ಈ ಕಾಂಗ್ರೆಸ್ ಸರ್ಕಾರ ಮಾಡೈತಿ. ಪ್ರತಿಯೊಂದು ದರ ಹೆಚ್ಚಳ ಮಾಡಿದಾರು, ಪ್ರತಿಯೊಂದು ಟ್ಯಾಕ್ಸ್ ಹೆಚ್ಚಳ ಮಾಡ್ಯಾರು. ಈ ಎಲ್ಲಾ ಹೊರೆ ಯಾರ ಮೇಲೆ ಬೀಳ್ತಾ ಇದೆ ಅಂದ್ರ ಪ್ರತಿನಿತ್ಯ ದೇಶಕ್ಕೆ ಅನ್ನ ಕೊಡುವಂತ ರೈತನ ಮೇಲೆ ಬೀ- ಬೀಳ್ತಾ ಇದೆ. ಅದಕ್ಕಾಗಿ ಆ ಬಿಸಿ ಮೂಡಿಸ್ಬೇಕಂತೇಳಿ ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಏಕೀಕರಣದಿಂದ ಹಲವಾರು ಜಿಲ್ಲೆಯಿಂದ ರೈತ ರಾಜ್ಯಾಧ್ಯಕ್ಷರು ಬಂದು ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಸರ್, ಈ
ನೋಡಿ ಸರ, ನಾವು ಯಾರ ಬಗ್ಗೆ ಮಾತಾಡಕ ಹೋಗೋಲ್ಲ. ಯಾಕಪ್ಪ ಅಂತಂದ್ರೆ ಇದು ಪ್ರಜಾಪ್ರಭುತ್ವ, ಡೆಮೋಕ್ರಸಿ ದೇಶ. ಅವರೇ ಏನ ಅವ್ರವ್ರು ಇಲ್ಲಿ ಯಾವ ಭಾಗದಾಗ ಹೆಂಗ್ ಬೆಳೆದಾರ ನಮ್ಗೆ ಗೊತ್ತಿಲ್ಲ. ನಿಜವಾದ ರೈತ ಹೋರಾಟಗಾರ ನಾವು, ನಿಜವಾಗ ನಾವು ಬೆಲೆ ಕೇಳಬೇಕಂತೇಳಿ ನಮ್ದೇ ಆದಂತಹ ಸ್ವಖರ್ಚಿಂದ ಇವತ್ತು ಬಂದು ಇಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಗೆ ನಾಯಕರು ನಾವೇ, ನಾವು ನಾಯಕರಂತ ಹೇಳಿ ಹೇಳಿ ನಮ್ಮನ್ನ ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೇವೆ. ನಮ್ಗೆ ನಾವೇ ನಾಯಕರು. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷ ನಾನೇ ಗಣೇಶ್ ಇಳಿಗೇರ್ ಅಂತ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಪರ ಹೋರಾಟಕ್ಕೆ, ಜನಪರ ಹೋರಾಟ. ಜೈ ಕಿಸಾನ್, ಜೈ ಕಿಸಾನ್. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.